ಪ್ರಾರ್ಥನಾ ಪತ್ರಿಕೆ ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶುಕ್ರವಾರ. ಶಿರೋನಾಮೆ: ಉತ್ತರಗಳ ಮಾನದಂಡವನ್ನು ತಿಳಿದಿರುವ ರೆಮ್ನೆಂಟ್. ಇಂದಿನ ವಾಕ್ಯಭಾಗ ಅಪೋಸ್ತಲರ ಕೃತ್ಯಗಳು ಹತ್ತೊಂಬತ್ತನೇ ಅಧ್ಯಾಯ ವಚನ ಎಂಟರಿಂದ ಹತ್ತು. ಪಟ್ಟಣದಲ್ಲಿ ಪೌಲನು ಸಭಾ ಮಂದಿರದೊಳಗೆ ಹೋಗಿ ಮೂರು ತಿಂಗಳು ಅಲ್ಲೇ ದೇವರ ರಾಜ್ಯದ ವಿಷಯಗಳನ್ನು ಕುರಿತು ವಾದಿಸುತ್ತಾ ಜನರನ್ನು ಒಡಂಬಡಿಸುತ್ತಾ ಧೈರ್ಯದಿಂದ ಮಾತಾಡಿದನು. ರೆಮ್ನೆಂಟ್ಸ್ ಉತ್ತರಗಳ ಗುಣಮಟ್ಟವನ್ನು ಚೆನ್ನಾಗಿ ತಿಳಿದಿರಬೇಕು. ಹೆಚ್ಚಿನ ರೆಮ್ನೆಂಟ್ಸ್ ಒಂದು ಸಣ್ಣ ಕಾಳಜಿಯಿಂದ ವಯಸ್ಕರೊಂದಿಗೆ ಸಂವಹನ ನಡೆಸಲು ತೊಂದರೆಯಾಗಿದೆ, ಆದರೆ ಇದು ಸಾಮಾನ್ಯವಾಗಿದೆ. ರೆಮ್ನೆಂಟ್ಸ್ ಎರಡು ಸಾವಿರದ ಮೂವತ್ತರಿಂದ ಎರಡು ಸಾವಿರದ ಎಂಬತ್ತರ ನಡುವೆ ವಾಸಿಸುವ ಪ್ರಮುಖ ವ್ಯಕ್ತಿಗಳಾಗಿರುವುದರಿಂದ ಅವರು ಇಂದಿನ ಪೀಳಿಗೆಗೆ ಹೊಂದಿಕೆಯಾಗದಿರುವುದು ಸಹಜ. ವಾಸ್ತವವಾಗಿ ಅವರು ಅವರೊಂದಿಗೆ ಹೊಂದಿಕೊಳ್ಳಬಾರದು. ಯೋಸೇಫನು ತನ್ನ ಹಿರಿಯ ಸಹೋದರರಿಂದ ಸಂಪೂರ್ಣವಾಗಿ ವಿಭಿನ್ನವಾಗಿ ಯೋಚಿಸಿದ ಕಾರಣ ಅವರೊಂದಿಗೆ ಸಂವಹನ ನಡೆಸಲು ಅವನಿಗೆ ಕಷ್ಟವಾಯಿತು. ದಾವೀದನು ಸುತ್ತಲೂ ಅವರು ಸಂವಹನ ಮಾಡಬಹುದಾದ ವಯಸ್ಕರು ಅಸ್ತಿತ್ವದಲ್ಲಿರಲಿಲ್ಲ. ಆದುದರಿಂದ ರೆಮ್ನೆಂಟ್ಸ್ ಕಾಣದ ಬಲ, ಟ್ಯಾಸಿಕ್ ಪವರ್ ಮತ್ತು ಕಾಣದ ಉತ್ತರಗಳನ್ನು ಹೊಂದಿರಬೇಕು. ಸೂಕ್ಷ್ಮ ಉತ್ತರ. ಹಾಗಾದರೆ ಯೇಸು ಏನು ಕಲಿಸಿದನು? ಅಂತಿಮ ಸೇವೆ ಏನಾಗಿತ್ತು? ಅಂತಿಮವಾಗಿ ಪೌಲನು ಏನು ಪ್ರಸಾರ ಮಾಡಿದನು? ಇವು ಉತ್ತರಗಳ ಮಾನದಂಡವಾಗಬೇಕು. ಒಂದನೆಯ ಅಂಶ, ಯೇಸು ಏನು ಕಲಿಸಿದನು? ಪ್ರಾರ್ಥನೆಯ ಕುರಿತಾದ ತನ್ನ ಶಿಷ್ಯರ ಪ್ರಶ್ನೆಗಳಿಗೆ ಉತ್ತರವಾಗಿ ನಿನ್ನ ರಾಜ್ಯವು ಬರಲಿ ಎಂದು ಪ್ರಾರ್ಥಿಸಲು ಯೇಸು ಅವರಿಗೆ ಹೇಳಿದನು. ಮತ್ತಾಯ ಆರು ಹತ್ತು. ಅವರು ಸುವಾರ್ತೆಯನ್ನು ಸಾರಲು ಹೋದಾಗ ಪರಲೋಕ ರಾಜ್ಯವು ಹತ್ತಿರದಲ್ಲಿದೆ ಎಂದು ಆತನು ಹೇಳಿದನು. ಮತ್ತಾಯ ಹತ್ತು ಏಳು. ಮತ್ತು ಯೇಸು, ಹೀಗಿರುವುದರಿಂದ ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವವು. ಮತ್ತಾಯ ಆರು ಮೂವತ್ತ ಮೂರು. ಎರಡನೆಯ ಅಂಶ, ಕೊನೆಯ ಸೇವೆ. ಪುನರುತ್ಥಾನಗೊಂಡ ಕರ್ತನು ದೇವರ ರಾಜ್ಯದ ಕುರಿತು ಮತ್ತು ಸಿಂಹಾಸನದಲ್ಲಿ ಏನಾಗುವುದೆಂಬುದನ್ನು ನೇರವಾಗಿ ಮಾತಾಡಿದನು. ಇದಲ್ಲದೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಪರಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಅಂದನು. ಅಪೊಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ಎಂಟನೇ ವಚನ.